ಓಂ ಶಾಂತಿ. ಮುರಳಿ ದಿನಾಂಕವಾದುಂಡು 33/25 ಬೊಳ್ಪುದ ಮುರಳಿ. ಓಂ ಶಾಂತಿ. ಅವ್ಯಕ್ತ ಬಾಪ್ತಾದ ರಿವೈಸ್ ಮುರಳಿ ಆದುಂಡು 30/11/2004. ಇತ್ತೆ ನಿಕಲ್ನ ಚಲನೆ ಬೊಕ್ಕ ಚಹರೆದ ಮೂಲಕ ಬ್ರಹ್ಮಬಾಬನ ಸಮಾನ ಅವ್ಯಕ್ತ ರೂಪವನ್ನು ತೋಜಿಪಲೆ ಸಾಕ್ಷಾತ್ಕಾರ ಮೂರ್ತಿಯಲೆ. ಇನಿ ಭಾಗ್ಯವಿದಾತ ಬಾಬಾ ತನ್ನ ನಾಲ್ಕು ಕಡೆತ ಶ್ರೇಷ್ಠ ಭಾಗ್ಯವಂತ ಜೋಕ್ಲೆನ ತೂದು ಹರ್ಷಿತಾವಂದುಲ್ಲೆರು. ಇಡೀ ಕಲ್ಪೊಡು ಇಂಚಿನ ಶ್ರೇಷ್ಠ ಭಾಗ್ಯ ಬೊಕ್ಕ ಏರೆಗ್ಲ ತಿಕ್ಕೆರೆ ಸಾಧ್ಯಜ್ಜಿ. ಕಲ್ಪ ಕಲ್ಪಲಾ ನಿಕುಲು ಜೋಕ್ಲೆ ಈ ಭಾಗ್ಯದ ಅಧಿಕಾರವನ್ನು ಪ್ರಾಪ್ತಿ ಮಲ್ತೊನುವರು. ತಮ್ಮ ಕಲ್ಪ ಕಲ್ಪದ ಅಧಿಕಾರದ ಭಾಗ್ಯ ನೆನಪುಂಡೆ. ಈ ಭಾಗ್ಯ ಸರ್ವಶ್ರೇಷ್ಠ ಭಾಗ್ಯವಾದುಂಡು. ದಯಗು ದಯಪಂಡ ಸ್ವಯಂ ಭಾಗ್ಯವಿದಾತೆ ಈ ಶ್ರೇಷ್ಠ ಭಾಗ್ಯದ ದಿವ್ಯ ಜನ್ಮನು ನಿಕುಲು ಜೋಕ್ಲೆಗ್ ಕೊರೊಂದುಲ್ಲೆರು. ಏರ್ನ ಜನ್ಮ ಭಾಗ್ಯ ವಿಧಾತನ ಮೂಲಕನೇ ಆದುಂಡೋ ಅಕ್ಲೆರ್ದುಲ ಶ್ರೇಷ್ಠ ಭಾಗ್ಯ ಬೇತೇರೆಗ್ಲ ಇಪ್ಪರೆ ಸಾಧ್ಯ ಇಜ್ಜಿ. ತಮ್ಮ ಭಾಗ್ಯದ ನಶೆತ ಸ್ಮೃತಿ ಇಪ್ಪುಂಡೆ. ತಮ್ಮ ಭಾಗ್ಯದ ಪಟ್ಟಿನ ಎತ್ತರಡ ಏತು ಮಲ್ಲ ಪಟ್ಟಿ ಉಂಡು. ನಿಕುಲು ಬ್ರಾಹ್ಮಣರ್ನ ಭಾಗ್ಯವಂತ ಜೀವನಡು ಒವ್ವೇ ಅಪ್ರಾಪ್ತ ವಸ್ತು ಇಜ್ಜಿ. ಮಾತೆರ್ನ ಮನಸ್ಸುಡು ತಮ್ಮ ಭಾಗ್ಯದ ಪಟ್ಟಿ ಸ್ಮೃತಿಟ್ಟು ಬೈದುಂಡೆ. ಸ್ಮೃತಿಟ್ಟು ಕನವಲ್ಲೆ ಇತ್ತೆ ಸ್ಮೃತಿಟ್ಟು ಬೈದುಂಡೆ. ಹೃದಯ ವಾ ಗೀತೆನು ಪನ್ಪುಂಡು. ವಾಹ್ ಭಾಗ್ಯ ವಿಧಾತ ವಾಹ್ ಎನ್ನ ಭಾಗ್ಯನೇ. ಈ ಶ್ರೇಷ್ಠ ಭಾಗ್ಯದ ವಿಶೇಷತೆ ದಾದ ಪಂಡ ಓರಿ ಭಗವಂತನ ಮೂಲಕ ಮೂಜಿ ಸಂಬಂಧಲು ಪ್ರಾಪ್ತಿಯಾದುಂಡು. ಒರಿಯನ ಮೂಲಕ ಒರಿಯಡ ಮೂಜಿ ಸಂಬಂಧ ಜೀವನಡು ಬಾಬಾ ಶಿಕ್ಷಕ ಸದ್ಗುರು ಈ ವಿಶೇಷ ಸಂಬಂಧದ ಗಾಯನ ಉಂಡು. ಏರೆಗ್ ಒರಿಯನ ಮೂಲಕ ಮೂಜಿ ವಿಶೇಷ ಸಂಬಂಧ ಬೊಕ್ಕ ಪ್ರಾಪ್ತಿ ಉಂಡು ಪಂದು ನಿಕುಲು ನಶೆರ್ದು ಪನ್ಪರು. ಎಂಕಲ್ನ ಬಾಬಾ ಬಾಬಲಾದುಲ್ಲೇರು, ಶಿಕ್ಷಕಲಾದುಲ್ಲೇರು, ಸದ್ಗುರುಳಾದುಲ್ಲೇರು. ಬಾಬನ ಮೂಲಕ ಸರ್ವ ಖಜಾನೆದ ಗಣಿ ಪ್ರಾಪ್ತಿಯಾದುಂಡು. ಖಜಾನೆದ ಪಟ್ಟಿದ ಸ್ಮೃತಿ ಬೈದಂಡೆ. ಸ್ಮೃತಿಟ್ಟು ಕನವಲ್ಲೆ. ಬಾಬನ ಮೂಲಕ ಬಾಬಾ ಖಜಾನೆಲ್ಲ ತಿಕ್ಕಿದು ಬುಡ್ತುಂಡು, ತಿಕ್ಕಿದುಂಡೋ ಅತ್ತು ತಿಕ್ಕೊಡಾಪುಂಡೋ ಎಂಚಿನ ಪನ್ಪರು. ಜೋಕ್ಲೆರ್ದು ಮಾಲೀಕ ಅಂತೂ ಆದೇ ಆಪರು ಪಂಡ ಬಾಲಕರೆರ್ದು ಮಾಲೀಕ. ಶಿಕ್ಷಕನ ಮೂಲಕ ಶಿಕ್ಷಣರ್ದು ಶ್ರೇಷ್ಠ ಪದವಿ ಪ್ರಾಪ್ತಿಯಾದ ಬರ್ತುಂಡು. ಅಂಚನೆ ತುಯ್ಯರಡ ಪ್ರಪಂಚೊಡ್ಲ ಸಹ ಮಾತೆರ್ದಲ ಶ್ರೇಷ್ಠ ಪದವಿ ರಾಜ್ಯ ಪದವಿ ಪಂದು ಪನೊಡಾಪುಂಡು. ಆಯ್ನೆರ್ದವರ ನಿಕುಲಂತೂ ಡಬಲ್ ರಾಜರಾದ ಬಿಡ್ತಾರೆ. ವರ್ತಮಾನ ಸ್ವರಾಜ್ಯಾಧಿಕಾರಿಲು ಅಂಚನೆ ಭವಿಷ್ಯಡು ಮಸ್ತ್ ಜನ್ಮದ ರಾಜ್ಯ ಪದವಿದ ಅಧಿಕಾರಿಲು ವಿದ್ಯೆ ಒಂಜೇ ಜನ್ಮದ್ದಾದುಂಡು. ಐಟ್ಲ ಮಸ್ತ್ ಎಲ್ಯಾಯಿನ ಜನ್ಮ ಬೊಕ್ಕ ಪದವಿದ ಪ್ರಾಪ್ತಿನ ತೂಲೆ ಮಸ್ತ್ ಜನ್ಮಲು ಬೊಕ್ಕ ರಾಜ್ಯ ಖಂಡ ಅಟಲ ನಿರ್ವಿಘ್ನ ರಾಜ್ಯವಾದುಪ್ಪುಂಡು. ಇತ್ತೆಲ ಸಹ ಸ್ವರಾಜ್ಯಾಧಿಕಾರಿ ನಿಶ್ಚಿಂತ ಚಕ್ರವರ್ತಿ ಆದುಲ್ಲರ ನಿಶ್ಚಿಂತ ಚಕ್ರವರ್ತಿ ಆದುಲ್ಲರ. ಏರು ನಿಶ್ಚಿಂತವಾದುಲ್ಲರೋ ಅಕುಲು ಕೈದೆರ್ಪುಲೆ. ನಿಶ್ಚಿಂತೆರು ಒಂತೆಲ ಚಿಂತೆ ಇಜ್ಜತ್ತೆ. ತೂಪೆ ಏಪಾಂಡಲ ಒವ್ವೇ ಅಪ್ಸೆಟ್ ಶೋ ಸಾರಿ ಪಪ್ಸೆಟ್ ಶೋ ದುಂಬು ಬನ್ನಗ ಚಿಂತೆ ಬರ್ಪುಂಡೆ? ಮಾಯೆದ ಪಪ್ಸೆಟ್ ಶೋ ದುಂಬು ಬರ್ಪುಂಡೆ ಅತ್ತ್ ಇಜ್ಜೆ? ಅಪಗ ಒಂತೆಂತೆ ಚಿಂತೆಯಾಪುಂಡೆ ಆಪುಜತ್ತೆ? ಒಂತೆ ಚಿಂತೆ ಚಿಂತನೆ ನಡಪುಂಡೋ ಅತ್ತ್ ನಡಪುಜೋ? ಶ್ರೇಷ್ಠ ಭಾಗ್ಯ ಇತ್ತೆರ್ದೆ ನಿಶ್ಚಿಂತ ಚಕ್ರವರ್ತಿಯಾದ್ ಮಲ್ಪುಂಡು. ಇತ್ತೆ ವಾ ಅಲ್ಪ ಸ್ವಲ್ಪ ಪಾತೆರಲು ಬರ್ಪುಂಡು ಅವು ನಿಕ್ಲೆನ್ ದುಂಬುಗಾದ್ ಅನುಭವಿ ಪರಿಪಕ್ವ ಮಲ್ಪುನಂಚಿನ ಆದುಂಡು. ಇತ್ತೆಂತೂ ಮಾತೆರ್ಲ ಈ ಭಿನ್ನ ಭಿನ್ನ ಪಾತೆರದ ಅನುಭವಿಯಾದ್ ಬುಡ್ತಾರತ್ತೆ. ಗಾಬರಿ ಆಪುಜರತ್ತೆ. ಆರಾಮಾದ್ ಸಾಕ್ಷಿದ ಆಸನದ ಮಿತ್ತ್ ಕುಲ್ದು ಈ ಗೊಂಬೆ ಗೊಬ್ಬುನು ತೂದು ವಾಸ್ತವಡು ಇಂದು ಗೊಂಬೆ ಆತೆ ಬೊಕ್ಕ ದಾಲ ಅತ್ತ್ ಇತ್ತೆಂತೂ ಶಕ್ತಿಶಾಲಿಯಾದ್ ಬುಡ್ತಾರತ್ತೆ. ಅತ್ತಂಡ ಕೆಲವೊಂದ್ಸರಿ ಗಾಬರಿ ಆಪರ. ಇಂದು ಕಾಕಜಿದ ಪಿಲಿಯಾದುಂಡು ನಿಕ್ಲೆನ ಎದುರುಡು ಬರ್ಪುಂಡು. ವಾಸ್ತವಡು ಇಂದು ಕಾಕಜಿದ ಪಿಲಿಯಾದುಂಡು. ಆಂಡ ಪಿಲಿಯಾದ್ ಬರ್ಪುಂಡು. ಇತ್ತೆ ಸಮಯ ಪ್ರಮಾಣ ಅನುಭವಿ ಮೂರ್ತಿಯಾದ್ ಪ್ರಕೃತಿಗ್ ಸಮಯಕ್ಕೂ ಮಾಯೆಗ್ ಎಂಕುಲು ವಿಜಯಾದುಲ್ಲ ಭಲೆ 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 ಪಂದ್ ಚಾಲೆಂಜ್ ಮಲ್ಪುಲೆ. ವಿಜಯದ ಚಾಲೆಂಜ್ ಮಲ್ಪುಲೆ. ಇಂದು ಇನಿ ರಥ ಒಂತೆ ಅನಾರೋಗ್ಯವಾದುಂಡು ಆಂಡಲ ಮಿಲನ ಅಂತೂ ಮಲ್ಪೊಡತ್ತೆ. ಬಾಪ್ತಾದನ ಕೈತಲ್ ರಡ್ಡ್ ಗ್ರೂಪ್ ಕುಡ ಕುಡ ಬರ್ಪುಂಡು, ದೇಗಾದ್ ಬರ್ಪುಂಡು. ರಡ್ಡ್ ಗ್ರೂಪ್ ದಕುಲು ಬಾಪ್ತಾದಗ ಪನ್ಪೆರ್ ಎಂಕುಲು ತಯಾರಾದುಲ್ಲ ಪಂದ್. ಸುರುತಕುಲು ಸಮಯ ಪ್ರಕೃತಿ ಬೊಕ್ಕ ಮಾಯೆ. ಮಾಯೆಗಿತ್ತೆ ಎನ್ನ ರಾಜ್ಯ ಪೋವೊಂದುಂಡು ಪಂದ್ ಅರ್ಥ ಆಪುಂಡು. ಬೊಕ್ಕ ರಡ್ಡನೆದ ಗ್ರೂಪ್ ಅಡ್ವಾನ್ಸ್ ಪಾರ್ಟಿಯಾದುಂಡು. ರಡ್ಡ್ ಗ್ರೂಪುಲು ದಿನಾಂಕನು ಕೇನೊಂದುಲ್ಲೆರ್. ವಿದೇಶದಂತೂ ಒಂಜಿ ವರ್ಷದ ಸುರುಕೆ ನಿಗದಿ ಮಲ್ತೊಂದುಲ್ಲೆರತ್ತೆ. ಬೊಕ್ಕ ಮುಲ್ಪ 6 ತಿಂಗೊಲು ಪಂಡ ಭಾರತಡು 6 ತಿಂಗೊಲ್ದ ಸುರುಕು ನಿಗದಿ ಮಲ್ಪೆರ್. ಭಾರತಡು ತೀವ್ರವಾದ್ ಪೋಪೆರ್. 15 ದಿನೊಟ್ಲ ಒವ್ವೆ ಕಾರ್ಯಕ್ರಮದ ದಿನಾಂಕ ನಿಗದಿಯಾದ್ ಬುಡ್ಪುಂಡು. ಐರ್ದಾವರ ಸಮಾಪ್ತಿ ಸಂಪನ್ನತೆ ಬಾಬನ ಸಮಾನಾಪನ ದಿನಾಂಕವು ಐನ್ ಬಾಪ್ತಾದನೊಟ್ಟಿಗೆ ರಡ್ಡ್ ಗ್ರೂಪ್ ದಕುಲು ಕೇನುವೆರ್. ಆ ದಿನಾಂಕನು ಇತ್ತೆ ಎಂಕುಲು ನಿಕುಲು ಬ್ರಾಹ್ಮಣರ ನಿಗದಿ ಮಲ್ಪೊಡಾಪುಂಡು ಆಪುಂಡೆ. ದಿನಾಂಕನು ನಿಗದಿ ಮಲ್ಪೆರೆ ಸಾಧ್ಯನೆ? ಪಾಂಡವೆರೆ ಪನ್ಲೆ, ಮೂಜಿ ಜನ್ಲ ಪನ್ಲೆ. ಬಾಪ್ದಾದ ನಿರ್ವೈರ್ ಭಾಯಿ, ರಮೇಶ್ ಭಾಯಿ, ಬ್ರಿಜ್ಮನ್ ಭಾಯಿ ನ್ ಕೇನೊಂದುಲ್ಲೆರ್. ದಿನಾಂಕ ನಿಗದಿ ಮಲ್ಪೆರೆ ಆಪುಂಡೆ ಪನ್ಲೆ, ಸಾಧ್ಯ ಉಂಡೆ? ಅತ್ತಂಡ ಆಕಸ್ಮಿಕವಾದ್ ಆದ್ ಬುಡ್ಪುಂಡೋ? ನಾಟಕಡು ನಿಗದಿಯಾದುಂಡು ಆಂಡ ಐನ್ ಪ್ರತ್ಯಕ್ಷಡು ಕನವೊಡೋ ಅತ್ತ್ ಬೊರ್ಚೋ? ಅವು ವಾ ದಿನಾಂಕ ತೆರಿಪಲೆ. ಸಮಯ ಬನ್ನಗ ಆದ್ ಬುಡ್ಪರ? ದಿನಾಂಕನು ನಿಗದಿ ಮಲ್ಪುನ ಅವಶ್ಯಕತೆ ಉಂಡೆ? ಸುರುತ ಸಾಲ್ಡ್ ಕುಲ್ದಿತ್ತಿನಕುಲು ತೆರಿಪಲೆ ಆಪುಂಡೆ? ನಾಟಕನ್ ಪ್ರತ್ಯಕ್ಷ ಕನಯೆರೆ ಮನಸ್ಸುಡು ಸುರುಕು ದಿನಾಂಕದ ಸಂಕಲ್ಪ ಮಲ್ಪೊಡು ಪಂದ್ ಏರ್ ಪನ್ಪೆರೋ ಕೈದೆರ್ಪುಲೆ. ದಿನಾಂಕನು ನಿಗದಿ ಮಲ್ಪೊಡಾಪುಂಡೆ? ಮೊಕುಲು ಕೈದೆರ್ಪುಜೆರ್. ಸಮಯ ಬನ್ನಗ ತಯಾರಾದ್ ಬುಡ್ಪ ಪಂದ್ ಪನ್ಪರ? ದಿನಾಂಕನು ನಿಗದಿ ಮಲ್ಪೆರೆ ಆಪುಂಡೆ? ಪಿರವುಡು ಉಪ್ಪುನಕ್ಲೆಗ್ ಅರ್ಥಾಂಡೆ. ಸಮಯ ಬನ್ನಗ ತಯಾರಾದ್ ಬುಡ್ಪೆರ್. ಇಂದು ಅಂತೂ ಸರಿ ಆಂಡ ನಿಕ್ಲೆನ್ ಏರ್ ತಯಾರು ಮಲ್ಪೆರೆ ಲಕ್ಷ್ಯ ಅಂತೂ ಅವಶ್ಯವಾದ್ ದೀವೊನೊಡಾಪುಂಡು.
ಸಂಪನ್ನ ಆಪುನೆಟ್ ಲಕ್ಷ್ಯ ಉಂಡತ್ತೆ. ಪೋಂಡ ಜೋಕ್ಲಾಟಿಗೆ ಬತ್ತು ಬುಡ್ಪುಂಡು. ತೂಲೆ ಏಪ ದಿನಾಂಕನು ನಿಗದಿ ಮಲ್ಪರೋ ಅಪಗನೆ ಸಫಲತೆ ತಿಕ್ಕುನತ್ತೆ. ಒವ್ವೆ ಕಾರ್ಯಕ್ರಮನು ಮಲ್ಪೊಡಾಂಡಲ ಐಕ್ ದಿನಾಂಕನು ನಿಗದಿ ಮಲ್ಪೊಡತ್ತೆ. ಆವಡೇ ಆಪುಂಡು ಪನ್ಪುನ ಸಂಕಲ್ಪನು ಮಲ್ಪೊಡತ್ತೆ. ಅತ್ತಂಡ ನಾಟಕಡು ತನ್ನಾತಿಗೆ ಆದ್ ಬುಡ್ಪುಂಡು. ಎಂಚಿನ ತೆರಿಪವರು ಸುರುತ ಸಾಲ್ಡ್ ಕುಲ್ದಿತ್ತಿನಕುಲು ಪನ್ಲೆ. ಪ್ರೇಮ್ ಪಂಡ ಪ್ರೇಮ ಸಹೋದರಿ ತೆರಿಪಲೆ. ಮಲ್ಪೊಡಾಪುಂಡೆ ಮಲ್ಪೊಡಾಪುಂಡ ಅತ್ತೆ. ಜಯಂತಿ ಪನ್ಲೆ ಮಲ್ಪೊಡಾಪುಂಡು. ಅವು ಏಪ ಆಪುಂಡು? ಏಪ ಸಮಯ ಬತ್ತು ಬುಡ್ಪುಂಡು ಅಪಗ ಅಂತ್ಯಡು ಆದ್ ಬುಡ್ಪುಂಡೆ. ಸಮಯ ನಿಕ್ಲೆನ್ ಸಂಪನ್ನಾದ್ ಮಲ್ಪುಂಡೋ ಅತ್ತು ನಿಕುಲು ಸಮಯನು ಕೈತಲ್ ಕನಪರೋ? ಬಾಪ್ತಾದ ತೂಪೆರ್ ಸ್ಮೃತಿಟ್ ಜ್ಞಾನ ಬರ್ಪುಂಡು ಉಪ್ಪುಂಡು, ನಶಲೆ ಉಪ್ಪುಂಡು, ನಿಶ್ಚಯಲ ಉಪ್ಪುಂಡು. ಆಂಡ ಇತ್ತೆ ಚಲನೆ ಬೊಕ್ಕ ಚಹರೆರ್ದ್ ಅವು ತೋಜಿದ್ ಬರ್ಪುಂಡು. ಇಂದೆನ್ ಪ್ರಯೋಗಡು ಕನ್ಲೆ. ಬುದ್ಧಿಡ್ ಮಾತಲ ನೆನಪುಪ್ಪುಂಡು, ಸ್ಮೃತಿಟ್ಲ ಬರ್ಪುಂಡು. ಆಂಡ ಇತ್ತೆ ಅವು ಸ್ವರೂಪಡು ಬರೊಡಾಪುಂಡು. ಸಾಧಾರಣ ರೂಪೊಡು ಒಂಜಿ ವೇಳೆ ಒವ್ವೆ ಮಲ್ಲ ಸ್ಥಾನ ಮಾನದ ವ್ಯಕ್ತಿಲು ಅತ್ತಂಡ ಏರಾಂಡಲ ಸಾಹುಕಾರನ ಜೋಕುಲು ಇತ್ತೆರ್ಡ ಅಕ್ಲೆನ ಚಲನೆರ್ದೆ ಮೊಕುಲು ಇಂಚಿನಕುಲು ಪಂದ್ ತೋಜಿದ್ ಬರ್ಪುಂಡು. ಮಾತೆರ್ದಲ ಅಕ್ಲೆಡ ಎಂಚಿನಾಂಡಲ ಒಂಜಿ ಭಿನ್ನತೆ ತೋಜಿದ್ ಬರ್ಪುಂಡು. ಐನೆರ್ದವರ ಮುಲ್ಪ ನಿಕ್ಲೆಗ್ ಈತ್ ಮಲ್ಲ ಭಾಗ್ಯ ಆಸ್ತಿ ಉಂಡು, ವಿದ್ಯೆ ಬೊಕ್ಕ ಪದವಿಲ ಉಂಡು, ಸ್ವರಾಜ್ಯಂತೂ ಇತ್ತೆಲ ಉಂಡು, ಮಾತ ಪ್ರಾಪ್ತಿಲು ಉಂಡು. ಆಂಡ ಇತ್ತೆ ಚಲನೆ ಬೊಕ್ಕ ಚಹರೆರ್ದ್ ಭಾಗ್ಯದ ನಕ್ಷತ್ರಗಳು ಮಸ್ತಕಡು ಮೆನ್ಕೊಂದುಪ್ಪುನವು ತೋಜಿದ್ ಬರಡು. ಐನಿತ್ತೆ ಸೇರ್ಸವನ್ಲೆ. ಇತ್ತೆ ಮನುಷ್ಯರಿಗೆ ನಿಕುಲು ಶ್ರೇಷ್ಠ ಭಾಗ್ಯವಂತ ಆತ್ಮದ ಮೂಲಕ ಈ ಅನುಭವ ಆವಡಾಪುಂಡು. ಆವಡಾಪುಂಡು ಪಂದತ್ತು ಆವಡೇ ಆಪುಂಡು. ಮೊಕುಲು ಎಂಕಲ್ನ ಇಷ್ಟದೇವ ದೇವಿಯಾದುಲ್ಲೆರ್, ಮೊಕುಲು ಎಂಕಲಕುಲು ಆದುಲ್ಲೆರ್ ಪಂದ್ ಅನುಭವ ಆವಡ್. ಎಂಚ ಬ್ರಹ್ಮ ಬಾಬಡ ತೂತರ್ ಸಾಧಾರಣ ಶರೀರಡು ಇತ್ತುಂಡಲ ಆದಿದ ಸಮಯಡ್ಲ ಬ್ರಹ್ಮನ ಶರೀರಡು ಎಂಚಿನ ತೋಜಿದ್ ಬರೊಂದಿತ್ತುಂಡು, ಕೃಷ್ಣನ ರೂಪ ತೋಜಿದ್ ಬರೊಂದಿತ್ತನತ್ತೆ. ಆಯ್ನೆರ್ದವರ ಎಂಚ ಆದಿಡ್ ಬ್ರಹ್ಮ ಬಾಬನ ಮೂಲಕ ಆದಿರತ್ನೊಲೆಗ್ ಅನುಭವಿಯಾದ ಇತ್ತನತ್ತೆ, ಅನುಭವ ಉಂಡು. ಬೊಕ್ಕ ಅಂತಿಮೊಡ್ಲ ಬಾಬರ್ದು ಎಂಚಿನ ತೋಜೊಂದಿತ್ತುಂಡು, ಅವ್ಯಕ್ತ ರೂಪನೆಗ್ ತೋಜೊಂದಿತ್ತನತ್ತೆ, ಚಲನೆಡ್ ಚಹರೆಡ್ ತೋಜೊಂದಿತ್ತುಂಡು. ಇತ್ತೆ ಬಾಪ್ತಾದ ವಿಶೇಷ ನಿಮಿತ್ತ ಜೋಕ್ಲೆಗ್ ಈ ಹೋಮ್ ವರ್ಕ್ನ್ ಕೊರೊಂದುಲ್ಲೆರ್. ಇತ್ತೆ ಬ್ರಹ್ಮ ಬಾಬನ ಸಮಾನ ಅವ್ಯಕ್ತ ರೂಪ ತೋಜಿದ್ ಬರಡು. ಚಲನೆ ಬೊಕ್ಕ ಚಹರೆದ ಕಡೆ ಪಕ್ಷ 180 ಮಾಲೆಡ್ ಮಣಿಕುಲು ತೋಜಿದ್ ಬರಡು. ಬಾಪ್ತಾದ ಪುದರ್ನ ಇಷ್ಟ ಮಲ್ಪುಜೆರ್. 180 ಮಣಿಕುಲು ಏರು ಏರು ಪಂದ್ ಪುದರ್ನ ತೆರಿಪೋಜೆರ್. ಆಂಡ ಅಕಲ್ನ ಚಲನೆ ಬೊಕ್ಕ ಚಹರೆ ಸ್ವತಃವಾದೇ ಪ್ರತ್ಯಕ್ಷ ಆದುಪ್ಪಡು. ಈ ಹೋಮ್ವರ್ಕ್ನ್ ಬಾಪ್ತಾದ ನಿಮಿತ್ತ ಜೋಕ್ಲೆಗ್ ವಿಶೇಷವಾದ ಕೊರೊಂದುಲ್ಲೆರ್. ಸುರುತ ಸಾಲ್ಡ್ ಕುಲ್ದಿತ್ತಿನಕುಲು ಮಾತೆರ್ಲ ಕೇಂಡರ ಆಪುಂಡತ್ತೆ. ಏತ್ ಸಮಯ ಬೋಡು, ಏರು ಕಡೇಟ್ ಬೈದೆರೋ ಅಕ್ಲೆಗ್ ಎಚ್ಚ ಬೋಡು ಪಂದ್ ತೆರಿಯಂದ್ರೆ ಬಲ್ಲಿ. ಸಮಯದ ಪಾತೆರತ್ ಎಂಕುಲು ಬತ್ತದು ಕೆಲವೇ ವರ್ಷ ಆಂಡ್ ಪಂದ್ ತೆರಿಯೊನೊರ್ಚಿ. ಏರು ಬೋಡಾಂಡಲ ಲಾಸ್ಟ್ ಸೋ ಫಾಸ್ಟ್ ಬೊಕ್ಕ ಲಾಸ್ಟ್ ಸೋ ಫಸ್ಟ್ ಬರೋಡು ಆದುಂಡು. ಇಂದು ಸಹ ಬಾಪ್ತಾದನ ಚಾಲೆಂಜ್ ಆದುಂಡು. ಮಲ್ಪೆರೆ ಸಾಧ್ಯ ಉಂಡು. ಏರು ಬೋಡಾಂಡಲ ಮಲ್ಪೆರೆ ಸಾಧ್ಯ. ಕಡೆಮುಟ್ಟಲ ಸಹ ಮಲ್ಪೊಲಿ ಆದುಂಡು. ಕೇವಲ ಮಲ್ಪೊಡಾಪುಂಡು, ಆವೊಡಾಪುಂಡು ಪನ್ಪುನ ಲಕ್ಷ್ಯನ್ ಪಕ್ಕ ದೀವೊನ್ಲೆ.
ಡಬಲ್ ವಿದೇಶಿಯರ್ನ ಕೈದೆರ್ಪುಲೆ. ಡಬಲ್ ವಿದೇಶಿಯರು ಎಂಚಿನ ಮಲ್ಪೆರು? ಡಬಲ್ ಅವಕಾಶನು ದೆತೊನೊಂದುಲ್ಲೆರತ್ತೆ. ಬಾಪ್ತಾದ ಪುದರ್ನು ಪನ್ಪುಜೆರ್. ಆಂಡ ಮೊಕುಲು ಆದುಲ್ಲೆರ್ ಪನ್ಪುನೆನ್ ಅಕಲ್ನ ಚಹರೆನೆ ತೆರಿಪಾವುಂಡು. ಸಾಹಸ ಉಂಡೆ? ಸುರುತ ಸಾಲ್ದುಪ್ಪುನಕ್ಲೆನ್ ಬಾಪ್ತಾದ ತೂವೊಂದುಲ್ಲೆರ್. ಸಾಹಸ ಉಂಡೆ? ಒಂಜಿ ವೇಳೆ ಸಾಹಸ ಇತ್ತುಂಡ ಕೈದೆರ್ಪುಲೆ. ಸಾಹಸ ಇತ್ತುಂಡ ಮಾತ್ರ ಕೈದೆರ್ಪುಲೆ. ಪಿರವುಡು ಕುಲ್ದಿತ್ತಿನಕುಲ್ಲ ಕೈ ದೆರ್ಪೊಲಿ. ಏರು ಸುರುಕು ಮಲ್ಪೆರೋ ಅಕುಲೇ ಅರ್ಜುನೆರು. ಎಡ್ಡೆವು. ಬಾಪ್ತಾದ ಫಲಿತಾಂಶನು ತೂಯರೆಗಾದ್ ವಾ ವಾ ಪುರುಷಾರ್ಥ ಮಲ್ತೊಂದುಲ್ಲೆರ್, ಏರು ಏರು ಮಲ್ತೊಂದುಲ್ಲೆರ್, ಆ ಫಲಿತಾಂಶನು ತೂಯರೆಗಾದ್ 6 ತಿಂಗೊಲ್ದ ಸಮಯನ್ ಕೊರೊಂದುಲ್ಲೆರ್. 6 ತಿಂಗೊಲ್ದ ಫಲಿತಾಂಶ ತೂದು ಐದು ಬೊಕ್ಕ ತೀರ್ಮಾನ ಮಲ್ಪುವೆ ಸರಿಯೇ. ದೇಪಂಡ ಇತ್ತೆ ತೂನಗ ಸಮಯದ ವೇಗ ಮಸ್ತ್ ತೀವ್ರವಾದ್ ಪೋವೊಂದುಂಡು. ಐನೆರ್ದಾವರ ರಚನೆದ ತೀಕ್ಷ್ಣವಾದ್ ಪೋಯೆರೆ ಬಲ್ಲಿ. ರಚಯಿತೆರ್ ಐಕ್ದಲ ದುಂಬು ಪೋಡಾಪುಂಡು. ಇತ್ತೆ ಒಂತೆ ತೀವ್ರ ಮಲ್ತೊನ್ಲೆ. ಮಿತ್ತ್ ರಾದ್ ನಡತೊಂದುಲ್ಲೆ ಅತ್ತು ರಾವೊಂದುಲ್ಲೆ. ಉತ್ತರ ಅಂತೂ ಮಸ್ತ್ ಎಡ್ಡೆ ಕೊರ್ಪರು. ಎಂಕುಲೇ ಆಪತ್ತೆ, ಎಂಕುಲತ್ತಂದೆ ಬೇತೇರ್ಲ ಆಪೆರ್ ಪಂದ್ ಪನ್ಪೆರ್. ಇಂದೆನ್ ತೂಲೆ ಬಾಪ್ತಾದ ಖುಷಿ ಆಪೆರ್. ಆಂಡ ಇತ್ತೆ ಆತ್ಮಲು ನಿಕ್ಲೆರ್ದ್ ವಿಶೇಷವಾದ್ ಎಂಚಿನಾಂಡಲ ತೂಯೆರೆ ಇಷ್ಟ ಮಲ್ಪೆರ್. ಬಾಪ್ತಾದಗ್ ನೆನಪುಂಡು. ಏಪ ಆದಿಡ್ ನಿಕುಲು ಜೋಕುಲು ಸೇವೆಗಾದ್ ಪಿದರ್ನಗ ನಿಕುಲು ಜೋಕುಲೆರ್ದಲ ಸಾಕ್ಷಾತ್ಕಾರ ಆವೊಂದಿತ್ತುಂಡು. ಇತ್ತೆ ಸೇವೆ ಬೊಕ್ಕ ಸ್ವರೂಪ ರಡ್ಡ್ ಕಡೆ ಗಮನ ದೀವೊಡು. ಆಯ್ನೆರ್ದವರ ಎಂಚಿನ ಕೇಂಡರು. ಇತ್ತೆ ಸಾಕ್ಷಾತ್ಕಾರ ಮೂರ್ತಿಯಾದ್ ಸಾಕ್ಷಾತ್ ಬ್ರಹ್ಮನ ಬಾಬನ ಸಮಾನ ಆಲೆ ಎಡ್ಡೆವು. ಇನಿ ಪೊಸ ಪೊಸ ಜೋಕುಲು ಮಸ್ತ್ ಬೈದೆರ್. ತಮ್ಮ ಸ್ನೇಹದ ಶಕ್ತಿರ್ದ್ ಮಾತೆರ್ಲ ಬತ್ತುದು ಮುಟ್ಟುದಾರು. ಆಯ್ನೆರ್ದವರ ಬಾಪ್ತಾದ ವಿಶೇಷವಾದ ಏರು ಪೊಸ ಜೋಕುಲು ಬೈದೆರೋ ಅಕುಲೆಗ್ ಮಾತೆರೆಗ್ಲ ಪ್ರತಿಯೊರ್ನ ಪುದರ್ದ ಸಹಿತವಾದ ಪದಮದಾತ್ ಶುಭಾಶಯನ್ ಕೊರೊಂದುಲ್ಲೆರ್. ಜೊತೆಕ್ ವರದಾತ ವರದಾನನು ಕೊರೊಂದುಲ್ಲೆರ್. ಸದಾ ಬ್ರಾಹ್ಮಣ ಜೀವನದ ಅಮರರಾದುಲ್ಲೆರ್. ರಾವೊಂದುಪ್ಪುಲೆ ಎಡ್ಡೆವು. ಸೇವೆದ ಸರದಿ ಪಂಜಾಬ್ ದಕಲ್ನಾದುಂಡು. ಪಂಜಾಬ್ ದಕುಲು ಲಕ್ಕಲೆ ಮಸ್ತ್ ಎಡ್ಡೆವು. ಈ ಪ್ರವೃತ್ತಿ ಅತ್ತಂಡ ಈ ಪದ್ಧತಿ ಎಡ್ಡೆ ಆದುಂಡು. ಪ್ರತಿ ಜೋನ್ದಕ್ಲೆಗ್ ಅವಕಾಶ ತಿಕ್ಕೊಂದುಂಡು. ಒಂಜಂತೂ ಯಜ್ಞ ಸೇವೆದ ಮೂಲಕ ಒಂಜೊಂಜಿ ಹೆಜ್ಜೆಡ್ ಪದಮ ಗುಣತಾತ್ ಸಂಪಾದನೆ ಜಮಾ ಆಪುಂಡು. ದೇಪಂಡ ಮೆಜಾರಿಟಿ ಒವ್ವೋ ಕರ್ಮ ಮಲ್ತೊಂದು ಯಜ್ಞ ಸೇವೆ ನೆನಪುಪ್ಪುಂಡು. ಬೊಕ್ಕ ಯಜ್ಞ ಸೇವೆ ನೆನಪು ಬರ್ಪುನೆರ್ದಾವರ ಯಜ್ಞ ರಚಯಿತ ಬಾಬಾ ಅಂತೂ ನೆನಪು ಬರ್ಪುಂಡು. ಸೇವೆಡ್ಲ ಹೆಚ್ಚ ಪುಣ್ಯದ ಖಾತೆ ಜಮಾ ಮಲ್ತೊನುವೆರ್. ಬೊಕ್ಕ ಏರು ಸತ್ಯ ಪುರುಷಾರ್ಥಿ ಜೋಕುಲುಲ್ಲೆರ್ ಅಕುಲು ತಮ್ಮ ನೆನಪುದ ಚಾರ್ಟ್ ಸಹಜ ಬೊಕ್ಕ ನಿರಂತರವಾದ ಮಲ್ಪೆರೆ ಸಾಧ್ಯ. ದೇಪಂಡ ಇಂದು ಮಹಾರಥಿದ ಸಂಘ ಉಂಡು. ಸಂಘದ ರಂಗು ಸಹಜವಾದ ಪತ್ತುಂಡು. ಗಮನ ಇತ್ತುಂಡ ಈ ಎನ್ಮ 10 ದಿನಕುಲು ತಿಕ್ಕುನು. ಇಂದೆಟ್ ಮಸ್ತ್ ಎಡ್ಡೆ ಪ್ರಗತಿ ಮಲ್ಪೊಲಿ. ಸಾಧಾರಣ ರೀತಿರ್ದ್ ಸೇವೆನ್ ಮಲ್ತರಡ ಈತೊಂಜಿ ಲಾಭ ಇಜ್ಜಿ. ಆಂಡ ಓರಿ ಸಹಜ ನಿರಂತರ ಯೋಗಿ ಆಪುನ ಪುಣ್ಯದ ಖಾತೆ ಮಲ್ಪುನ ಬೊಕ್ಕ ಮಲ್ಲೆರ್ದ್ ಮಲ್ಲ ಪರಿವಾರದ ನಶೆಟ್ ಖುಷಿಟುಪ್ಪುನ ಅವಕಾಶ ಉಂಡು. ಪಂಜಾಬ್ ದಕಲೆಗ್ ಅವಕಾಶ ಉಂಡು. ಪ್ರತಿ ಜೋನ್ ದಕಲೆಗ್ಲ ತಿಕ್ಕುಂಡು. ಆಂಡ ಲಕ್ಷ್ಯ ದೀವೊನ್ಲೆ. ಮೂಜಿ ಲಾಭವಾದುಂಡು. ಏತ್ ಪುಣ್ಯದ ಖಾತೆ ಜಮಾ ಆಂಡ್, ಸಹಜ ನೆನಪುದ ಪ್ರಗತಿನ ಏತ್ ಮಲ್ತುದ ಬೊಕ್ಕ ಸಂಘಟನೆ ಅತ್ತಂಡ ಪರಿವಾರದ ಸ್ನೇಹ ಕೈತಲ್ ಏತ್ ಅನುಭವ ಮಲ್ತುದಾರ್. ಈ ಮೂಜಿ ಪಾತ್ರದ ಫಲಿತಾಂಶನು ಪ್ರತಿವರ್ಲ ಸ್ವಯಂನ ಬಗ್ಗೆ ತೂವೊನೊಡು. ಡ್ರಾಮೋಡು ಅವಕಾಶ ಅಂತೂ ತಿಕ್ಕುದುಂಡು. ಆಂಡ ಅವಕಾಶನು ದೆತೊನ್ನಂಚಿನ ಕುಲಪತಿ ಆದುಪ್ಪರ್, ಚಾನ್ಸಲರ್ ಆದುಲ್ಲರ್.
ಪಂಜಾಬ್ದಕುಲು ಬುದ್ಧಿವಂತ ಆದುಲ್ಲರತೆ ಎಡ್ಡೆವು ಎಡ್ಡೆ ಸಂಖ್ಯೆಡ್ ಬೈದರು ಬೊಕ್ಕ ಸೇವೆದ ದೆತ್ತಿನ ಹೃದಯರ್ದ್ ತಿಕ್ಕುಂಡು ಬರ್ಪುನಂಚಿನ ಸಂಖ್ಯೆ ಮಸ್ತ್ ಎಡ್ಡೆ ಆದ್ ಬೈದೆರ್ ಎಡ್ಡೆವು ಸಂಘಟನೆ ಎಡ್ಡೆ ಆದುಂಡು. ಇನಿ ರಡ್ಡ್ ವಿಂಗ್ ಗ್ರಾಮ ವಿಕಾಸ್ ವಿಂಗ್ ಬೊಕ್ಕ ಮಹಿಳಾ ವಿಂಗ್ ಮೀಟಿಂಗ್ ಆದ್ ಬೈದೆರ್. ಮಹಿಳಾ ವಿಂಗ್ ದಕುಲು ಲಕ್ಕಲೆ ಇಂದೆಟ್ ಟೀಚರ್ಸ್ ಜಾಸ್ತಿ ಉಲ್ಲೆರೆ ಟೀಚರ್ಸ್ ಕೈ ದೆರ್ಪುಲೆ. ಸೇವೆದ ಸೇವೆ ಬೊಕ್ಕ ಸೇವೆದ ಸುರುಕು ಫಲ ಸಂಘಟನೆ ಬೊಕ್ಕ ಬಾಬಾರ್ದು ಮಿಲನದ ಮೋಜುನು ದೆತೊನ್ನವು ಸೇವೆ ಬೊಕ್ಕ ಫಲ ರಡ್ಡ್ ತಿಕ್ಕುದು ಬುಡ್ತುಂಡು. ಎಡ್ಡೆವು ಇತ್ತೆ ಇಂಚಿನಾಂಡಲ ಪೊಸ ಪ್ಲಾನ್ ಮಲ್ತುದರ ಮಹಿಳಾ ವರ್ಗದಕುಲಾದುಪ್ಪು ಅತ್ತಂಡ ಒವ್ವೇ ವರ್ಗದಕುಲಾದುಪ್ಪು ಪ್ರತಿಯೊಂಜಿ ಗ್ರೂಪ್ ದಕುಲು ವಿಶೇಷ ಪ್ರಾಕ್ಟಿಕಲ್ಡ್ ನಡತೆ ಬೊಕ್ಕ ಮೋನೆಡ್ ಒವ್ವಾಂಡಲ ಗುಣ ಬೊಕ್ಕ ಶಕ್ತಿದ ಜವಾಬ್ದಾರಿನ ದೆತ್ತೊಂಡೆರಡ ಎಂಕುಲು ಈ ಗ್ರೂಪ್ ಮಹಿಳಾ ಗ್ರೂಪ್ ಆ ಗುಣ ಅತ್ತಂಡ ಶಕ್ತಿದ ಪ್ರಾಕ್ಟಿಕಲ್ ಪ್ರತ್ಯಕ್ಷ ರೂಪೊಡು ಕನಪ. ಈ ರೀತಿ ಪ್ರತಿಯೊಂಜಿ ವರ್ಗ ಒವ್ವಾಂಡಲ ವಿಶೇಷ ನಿಗದಿ ಮಲ್ತುದು ಬೊಕ್ಕ ಐತ ಪರಸ್ಪರಡು ಎಂಚ ಸರ್ವಿಸ್ ಫಲಿತಾಂಶನು ಗಮನ ದೀಪರು ಈ ರೀತಿ ಪರಸ್ಪರಡು ಬರೆದು ದೀವೊನ್ಲೆ ಅತ್ತಂಡ ಸಂಘಟನೆಡ್ ಇಂದೆನ್ ಚೆಕ್ ಮಲ್ಪುಲೆ. ಸುರುಕು ನಿಕುಲು ಮಲ್ಪುಲೆ ಮಲ್ತು ತೋಜ್ಪಲೆ ಮಹಿಳಾ ವಿಂಗ್ ದಕುಲು ಮಲ್ತು ತೋಜ್ಪಲೆ ಸರಿಯತ್ತೆ. ಪ್ರತಿಯೊಂಜಿ ವಿಂಗ್ ದಕುಲು ಎಂಚಿನಾಂಡಲ ತಮ್ಮ ಪ್ಲಾನ್ ಮಲ್ಪುಲೆ ಬೊಕ್ಕ ಸಮಯ ನಿಗದಿ ಮಲ್ಪುಲೆ ಈತ್ ಸಮಯಡ್ ಈತ್ ಪರ್ಸೆಂಟೇಜ್ ಪ್ರಾಕ್ಟಿಕಲ್ಡ್ ಕನವೊಡು. ಬಾಪ್ತಾದ ಎಂಚಿನ ಇಷ್ಟ ಮಲ್ಪೆರು ನಡತೆ ಬೊಕ್ಕ ಚಿತ್ರ ಬರಡು ಪಂದ್ ಅವು ಬತ್ತದು ಬುಡ್ಪುಂಡು. ಈ ಪ್ಲಾನ್ ಮಲ್ಪುಲೆ ಬಾಬಾಗು ಕೊರೊಡು ಪ್ಲಾನ್ ಮಲ್ತದು ಬಾಬಾ ಕೊರೊಡು. ಪ್ರತಿಯೊಂಜಿ ವಿಂಗ್ ಎಂಚಿನ ಮಲ್ಪುಂಡು ಸೇವೆದ ಪ್ಲಾನ್ ಎಂಚ ಬರೆದೀಪರು ಅಂಚನೆ ಇಂದೆನ್ಲ ಮಲ್ತು ಕೊರ್ಲೆ ಸರಿಯತ್ತೆ ಮಲ್ತು ಕೊರ್ಲೆ. ಎಲ್ಲೆಲ್ಲೆ ಸಂಘಟನೆಲು ಅದ್ಭುತನು ಮಲ್ತು ತೋಜ್ಪಲೆ ಸರಿ ಉಂಡೆ. ಟೀಚರ್ಸ್ ಎಂಚಿನ ತೆರಿಯೊನ್ವರು ಮಲ್ಪೊಲಿ ಮಲ್ಪೊಲಿ ಪ್ಲಾನ್ ಮಲ್ಪುಲೆ ಎಡ್ಡೆವು ವಿಶೇಷ ಅತ್ತಂಡ ಸೇವೆದ ಶುಭಾಶಯಲು. ಗ್ರಾಮ ವಿಕಾಸದ ವರ್ಗದಕುಲಕ್ಲೆ ಇಡೆಮುಟ್ಟಗ ಗ್ರಾಮ ವಿಕಾಸದಕುಲು ಏತ್ ಪರಿವರ್ತನೆ ಮಲ್ತಾರು ಏತ್ ಹಳ್ಳಿಡು ಮಲ್ತಾರು 7 ಹಳ್ಳಿಡು ಮಲ್ತದೇರು ಒಂಜಿ ಹಳ್ಳಿಡು 75% ಮುಟ್ಟ ಕೆಲಸ ಆದುಂಡು. ಈ ಮೀಟಿಂಗ್ ಇಡ್ಲಾಗ ಪ್ರೋಗ್ರಾಮ್ ಮಲ್ತದ ಸಮಯದ ಆ ಒಂಜಿ ಶಬ್ದ ಸ್ವಚ್ಛ ಸ್ವರ್ಣಿಮ ಗ್ರಾಮ ಭಾರತ ಈ ಪ್ರಾಜೆಕ್ಟ್ದ ಉಲೈಗ್ ಹಳ್ಳಿ ಹಳ್ಳಿನ ವ್ಯಸನ ಮುಕ್ತ ಬೊಕ್ಕ ಸ್ವಚ್ಛ ಮಲ್ಪುನ ಸೇವೆ ಮಲ್ಪುಂಡು. ಎಡ್ಡೆವು ಪ್ರಾಕ್ಟಿಕಲ್ ಉಂಡತೆ ಇಂದೆತ ಒಟ್ಟು ಫಲಿತಾಂಶ ಇಂಚಿನ ಮಾತ ಉಂಡು ಅವು ರಾಷ್ಟ್ರಪತಿ ಪ್ರಧಾನಮಂತ್ರಿನ ಕೈತಲ್ ಪೋಂದುಂಡೆ ನಲ್ಲ ಕಡಪುಡ್ಜರು ಕಡಪುಡು ದಯಪಂಡ ಹಳ್ಳಿ ಹಳ್ಳಿಡು ಪ್ರಾಕ್ಟಿಕಲ್ಡ್ ಮಲ್ತೊಂದುಲ್ಲೆರ್. ಇಂದು ಸರ್ಕಾರದ ಕೆಲಸವಾದುಂಡ ಅಂಡ ನಿಕುಲು ಸಹಯೋಗಿಯಾದುಲ್ಲರು ಐನೆರ್ದವರ ಫಲಿತಾಂಶ ತೂದು ಎಡ್ಡೆ ಪಂದು ಒತ್ತೊನು ನಾವು. ಒಂಜಿ ಬುಲೆಟಿನ್ ಪಂಡ ಇಲ್ಲಿಯ ದೃಶ್ಯ ತಯಾರಿ ಮಲ್ತದು ಒಯ್ದು ಮಾತ ಮುಖ್ಯ ವ್ಯಕ್ತಿಲೆಗಿಂದು ಪೋವಡ್ ಪುಸ್ತಕಡತ್ತು ಪತ್ರಿಕೆಡತ್ತು ಎಲ್ಯಕ್ಲೆಡ ಪೂರ್ಣ ಫಲಿತಾಂಶ ಮಾತ ಕಡೆತ ಕಡುಪಡೋಡು ಎಡ್ಡೆವು.
ಶುಭಾಶಯಲು. ಎಡ್ಡೆವು. ಮಧ್ಯ ಮಧ್ಯಡು ಕೆಮ್ಮು ಬರ್ಪುಂಡು. ಇನಿ ಇನಿ ಮಾಧ್ಯಮಗು ಶಾಂತಿ ಬೋಡಾಪುಂಡು. ಎಡ್ಡೆವು. ಬಾಪ್ತಾದನ ಕೈತಲ್ ನಾಲ್ ಕಡೆತ ಸೇವೆದ ಸೇವಾ ಸಮಾಚಾರಗಳು ಬರೊಂದುಂಡು. ಬೊಕ ವಿಶೇಷವಾದ ಇತ್ತೆ ಒವ್ವೆ ಮೂಲೆ ಸಂದೇಶ ಇಜ್ಜಂದೆ ಒರಿಯರ ಬಲ್ಲಿ ಮಾತೆರೆಗ್ಲ ಈ ಸಂದೇಶ ತಿಕ್ಕೊಡು ಪಂದ್ ವಾ ಯೋಜನೆಯನ್ನು ಪ್ರತ್ಯಕ್ಷಡು ಕನವೊಂದುಲ್ಲರು ಐತ ಫಲಿತಾಂಶ ಎಡ್ಡೆ ಆದುಂಡು. ಬಾಪ್ತಾದನ ಕೈತಲ್ ಡಬಲ್ ವಿದೇಶಿಲು ಜೋಕುಲ್ನ ಸಮಾಚಾರಗಳು ಬೈದುಂಡು. ಬೊಕ್ಕ ಏರು ಮಾತೆರ್ಲ ಮಸ್ತ್ ಮಲ್ಲ ಕಾರ್ಯಕ್ರಮನು ಭಾರತಡು ಮಲ್ತುದೆರೋ ಆಕ್ಲ ಸಮಾಚಾರ ಮಾತಲ ಬೈದುಂಡು. ನಾಲ್ ಕಡೆತ ಸೇವೆದ ಫಲಿತಾಂಶ ಸಫಲತಾ ಪೂರ್ವಕವಾದ ಬೈದುಂಡು. ಐನೆರ್ದವರ ಜೋಕುಲು ಎಂಚ ಸೇವೆಡ್ ಸಂದೇಶ ಕೊರ್ಪುನ ಫಲಿತಾಂಶಡು ಸಫಲತೆಯನ್ನು ಪ್ರಾಪ್ತಿ ಮಲ್ತೊಂದರೋ ಅಂಚನೆ ವಾಣಿದ ಮೂಲಕ ಸಂಪರ್ಕದ ಮೂಲಕ ಜೊತೆ ಜೊತೆಗೆ ತಮ್ಮ ಚಹರೆದ ಮೂಲಕ ಪರಿಸ್ಥಾನ ರೂಪದ ಸಾಕ್ಷಾತ್ಕರಣ ಮಲ್ಪೊಂದು ಪೋಲೆ. ಎಡ್ಡೆವು. ಏರು ಸುರುತ ಬಾರಿ ಬೈದರು ಬೊಕ್ಕ ಆಕುಲು ಕೈದೆರುಪುಲೆ ಮಸ್ತ್ ಜನ ಬೈದೆರು ದುಂಬುಲ ಬತ್ ಪಿರವುಡ್ಲ ಉಲ್ಲೆರ್. ಎಡ್ಡೆವು. ಟೂ ಲೇಟ್ ಬೋರ್ಡ್ ಪಾಡ್ರೆಗ್ ದುಂಬೆ ಬೈದ್ ಬತ್ತು ಬುಡ್ತಾರು. ಎಡ್ಡೆವು. ಅವಕಾಶನು ದೆತೊನ್ಲೆ, ಚಮತ್ಕಾರ ಮಲ್ತು ತೋಜ್ಪಲೆ, ಸಾಹಸೊಂದಿಲೆ. ಬಾಪ್ತಾದನ ಸಹಯೋಗ ಪ್ರತಿಯೊಂಜಿ ಬಾಲೆದ ಜೊತೆಟ್ಲ ಇತ್ತದೇ ಉಪ್ಪುಂಡು. ಎಡ್ಡೆವು. ಬಾಪ್ತಾದ ನಾಲ್ ಕಡೆತ ಸಾಕಾರ ಎದುರುಡು ಕುಲ್ದುಪ್ಪುನ ಜೋಕ್ಲೆಗ್ ಬೊಕ್ಕ ತಮ್ಮ ತಮ್ಮ ಸ್ಥಾನಡು ತಮ್ಮ ತಮ್ಮ ದೇಶಡು ಮಿಲನನು ಆಚರಣೆ ಮಲ್ಪುನಂಚಿನ ನಾಲ್ ಕಡೆತ ಜೋಕ್ಲೆಗ್ ಮಸ್ತ್ ಮಸ್ತ್ ಸೇವೆದ ಸ್ನೇಹದ ಬೊಕ್ಕ ಪುರುಷಾರ್ಥದ ಶುಭಾಶಯలను ಕೊರೊಂದುಲ್ಲೆರ್. ಆಂಡ ಪುರುಷಾರ್ಥಡು ತೀವ್ರ ಪುರುಷಾರ್ಥಿ ಆದ್ ಇತ್ತೆ ಆತ್ಮನು ದುಃಖ ಅಶಾಂತಿರ್ದ್ ಮುಕ್ತಾದ್ ಮಲ್ಪುನ ನಲ್ಲ ತೀವ್ರ ಪುರುಷಾರ್ಥಿ ಆತ್ಮ ದುಃಖ ಅಶಾಂತಿ ಭ್ರಷ್ಟಾಚಾರ ಅತಿಯಾದ್ ಪೋವೊಂದುಂಡು. ಇತ್ತೆ ಅತೀತ ಅಂತ್ಯ ಮಲ್ಪುಲೆ, ಮಾತೆರೆಗ್ಲ ಮುಕ್ತಿಧಾಮದ ಆಸ್ತಿನ ಬಾಬರ್ದು ಕೊರ್ಪಲೆ. ಇಂಚಿನ ದೃಢ ಸಂಕಲ್ಪದ ಜೋಕ್ಲೆಗ್ ನೆನಪು ಪ್ರೀತಿ ಬೊಕ್ಕ ನಮಸ್ತೆ. ವರದಾನ. ನಮ್ರತೆ ಬೊಕ್ಕ ಪ್ರಮಾಣದ ಬ್ಯಾಲೆನ್ಸ್ ಮುಖಾಂತರ ಬಾಬನ ಪ್ರತ್ಯಕ್ಷ ಮಲ್ಪುನಂಚಿನ ವಿಶೇಷ ಸೇವಾಧಾರಿ ಭವ. ಒಲ್ಪ ಬ್ಯಾಲೆನ್ಸ್ ಉಪ್ಪುಂಡು ಅಲ್ಪ ಕಮಾಲ್ ತೋಜಿದ್ ಬರ್ಪುಂಡು. ಏಪ ನಿಕುಲು ನಮ್ರತೆ ಬೊಕ್ಕ ಸತ್ಯತೆದ ಪ್ರಮಾಣದ ಬ್ಯಾಲೆನ್ಸ್ ಏರೆಗೆ ಬಾಬನ ಪರಿಚಯ ಕೊರ್ನಗ ಅಕ್ಲೆಡ ಕಮಾಲ್ ತೋಜಿದ್ ಬರ್ಪುಂಡು. ಇಂದುವೆ ರೂಪೊರ್ದು ಬಾಬನ ಪ್ರತ್ಯಕ್ಷ ಮಲ್ಪೊಡಾಪುಂಡು. ನಿಕಲ್ನ ಪಾತೆರ ಸ್ಪಷ್ಟವಾದ ಉಪ್ಪೊಡು, ಐಟ್ ಸ್ನೇಹ ಕೂಡ ಉಪ್ಪಡ್, ನಮ್ರತೆ ಅಂಚನೆ ಮಧುರತೆ ಕೂಡ ಉಪ್ಪಡ್, ಅಂಚನೆ ಮಹಾನತೆ ಬೊಕ್ಕ ಸತ್ಯತೆಲ ಉಪ್ಪಡ್. ಅಪಗ ಪ್ರತ್ಯಕ್ಷ ಆಪುಂಡು. ಪಣೊಂದು ಪಣೊಂದು ಮಧ್ಯ ಮಧ್ಯ ಅನುಭವ ಮಲ್ಪೊಂದು ಪೋಲೆ. ಇಂದೆರ್ದ್ ಲಗನ್ಡ್ ಮಗನ್ ಮುಟ್ಟ ಅನುಭವವಾಡ್. ಇಂಚಿನ ಸ್ವರೂಪಡು ಸೇವೆ ಮಲ್ಪುನಂಚಿನಕ್ಲೆ ವಿಶೇಷ ಸೇವಾಧಾರಿಯಾದುಲ್ಲೆರ್. ಸ್ಲೋಗನ್. ಸಮಯಡ್ ಒವ್ವೇ ಸಾಧನಲು ಇಜ್ಜಂದೆ ಪೋಂಡಲ ಸಹ ನಿಕಲ್ನ ಸಾಧನಡ್ ವಿಘ್ನ ಬರಂದೆಪ್ಪಡ್ ಅತ್ತಂಡ ಬೂರಂದೆಪ್ಪಡ್. ಅವ್ಯಕ್ತ ಸೂಚನೆ. ಸತ್ಯ ಬೊಕ್ಕ ಸಭ್ಯತೆ ರೂಪಿ ಕಲ್ಚರ್ ನಿಕುಲು ಸ್ವಂತ ಆದ್ ಮಲ್ತೊನ್ಲೆ. ಕೆಲವರು ತೆರಿವೆರ್ ಬಹುಶಃ ಕ್ರೋಧ ವಿಕಾರತ್ ಇಂದು ಶಸ್ತ್ರವಾದುಂಡು. ಆಂಡ ಕ್ರೋಧ ಜ್ಞಾನಿತು ಆತ್ಮಗಾದ್ ಮಹಾಶತ್ರು ಆದುಂಡು. ದಾಯೆ ಪಂಡ ಕ್ರೋಧ ಮಸ್ತ್ ಆತ್ಮದ ಸಂಬಂಧ ಸಂಪರ್ಕಡ್ ಬರ್ಪುನೆರ್ದಾವರ ಪ್ರಸಿದ್ಧವಾದ್ ಬುಡ್ಪುಂಡು. ಅಂಚನೆ ಕೋಪನು ತೂಲೆ ಬಾಬನ ಪುದರ್ ಮಸ್ತ್ ಹಾಲಾಪುಂಡು. ಪನ್ಪುನಕುಲು ಇಂದೆನೇ ಪನ್ಪೆರ್ ತೂಯ ಜ್ಞಾನಿತು ಆತ್ಮ ಜೋಕ್ಲೆನ್. ಆಯ್ನೆರ್ದಾವರ ಇಂದೆತ ಅಂಶ ಮಾತ್ರೊನ್ಲ ಸಹ ಸಮಾಪ್ತಿ ಮಲ್ಪುಲೆ, ಸಭ್ಯತಾ ಪೂರ್ವಕವಾದ ವ್ಯವಹಾರ ಮಲ್ಪುಲೆ. ಅಚ್ಚ, ಓಂ ಶಾಂತಿ.